ಸ್ಟ್ಯಾಟ್ಯೂಟರಿ ಆಫೀಸರ್ಸ್ಗಳು ಬೇರೆ ಬೇರೆ ಅವ್ರನ್ನೆಲ್ಲ ಡೀನ್ಸ್ ಎಲ್ಲರನ್ನೂ ಅಪಾಯಿಂಟ್ ಮಾಡಿ ಸರ್ಕಾರದ ಆದೇಶದಂತೆ ಕರ್ನಾಟಕ ಕಿಷ್ಕಿಂದ ಯೂನಿವರ್ಸಿಟಿ ಸ್ಟ್ಯಾಟ್ಯೂಟ್ಸ್ ಪ್ರಕಾರ ಪ್ರತಿಯೊಂದು ಕಮಿಟಿಗಳನ್ನೆಲ್ಲ ನಾವು ಮಾಡಿದ್ದೀವಿ. ಇಲ್ಲಿ ಕರೆದಿರೋ ಉದ್ದೇಶ ಏನು ಅಂತಂದರೆ, ನಾವು ಏನು ಸ್ಟಾರ್ಟ್ ಮಾಡಿದ್ದೀವಿ, ಮುಂದೆ ಏನು ಮಾಡ್ತೀವಿ, ಯಾವ ರೀತಿ ಪ್ರೋಗ್ರೆಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಕ್ಕೋಸ್ಕರನ ನಾನು ನಿಮ್ಮನ್ನೆಲ್ಲರನ್ನೂ ಇವತ್ತು ಕರೆದಿದ್ದೀನಿ ಈ ಉದ್ದೇಶದಲ್ಲಿ. ಸ್ನೇಹಿತರೆ, ಇದರಲ್ಲಿ ಹೇಳಬೇಕಾದಂಥ ಮುಖ್ಯವಾದ ಅಂಶಗಳೇನು ಅಂತಂದರೆ, ವಿದ್ಯಾಭ್ಯಾಸ ವಿಶ್ವವಿದ್ಯಾನಿಲಯಗಳು ತುಂಬ ಜಾಗತಿಕ ಮಟ್ಟದಲ್ಲಿ ಬದಲಾವಣೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಚಾಲ್ತಿಗೆ ತಂದಿರತಕ್ಕಂಥ NEP 2020 ಅಥವಾ SEP ಏನು ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ರೆ ಅವೆಲ್ಲವೇ ಮುಂದಿನ ಜನಾಂಗಕ್ಕೆ ಕೌಶಲ್ಯಗಳನ್ನು ಕೊಡಿಸಿ ಅವರು ಮುಂದಿನ ಸಮಾಜದಲ್ಲಿ ಮತ್ತು ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋದಕ್ಕೆ ಅರ್ಹತೆಯನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ಉದ್ದೇಶ ಇದೆ. ಪ್ರಪಂಚದಲ್ಲಿ ವಿದ್ಯಾಭ್ಯಾಸ ಅಂತಂದರೆ ಬರೀ ಸರ್ಟಿಫಿಕೇಟ್ ತಗೊಂಡೋಗುವಂಥದ್ದು ಮಾತ್ರ ಅಲ್ಲ, ಕೌಶಲ್ಯ ಮತ್ತು ನಾಲೆಡ್ಜ್ ಎರಡು ಜೊತೆಗೆ ಹೋಗಬೇಕು. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ನಾವು ಇನ್ನೂ ಬೇಕಾದಷ್ಟು ಮುಂದುವರಿದಿದೆ. ಮತ್ತು ಈ ಡಿಸ್ರಪ್ಟಿವ್ ಟೆಕ್ನಾಲಜೀಸ್ ಅಂದರೆ artificial intelligence and machine learning ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ. ನಮಗೆ ಗೊತ್ತಿಲ್ಲದೆ ನಾವೆಲ್ಲರೂ ನಿಮ್ಮ ಸಹಿತ ಸೇರಿಕೊಂಡು ಮಲ್ಟಿಮೀಡಿಯಾ ಸೊಸೈಟಿನಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಮಲ್ಟಿಮೀಡಿಯಾ ಅಂತಂದರೆ ಆಡಿಯೋ, ವಿಡಿಯೋ, ಇದ್ರ ಮಧ್ಯೆ ಎಲ್ಲ ಸೇರ್ಕೊಂಡು, ಇಂಟರ್ನೆಟ್ ಎಲ್ಲ ಸೇರ್ಕೊಂಡು ಅವಿಲ್ಲದೆ ನಾವು ಜೀವನ ಮಾಡೋಕ್ಕೆ ಆಗದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೋವಿಡ್ ಬಂದ ಮೇಲೆ ಎಜುಕೇಷನ್ ಸಿಸ್ಟಮ್ಮು ಸಿಕ್ಕಾಪಟ್ಟೆ ಚೇಂಜ್ ಆಗೋಗಿದೆ, ಬದಲಾವಣೆ ಆಗಿದೆ. ಆನ್ಲೈನ್ ಎಜುಕೇಷನ್ ಅಂತ ಬಂತು. ಆನ್ಲೈನ್ ಎಜುಕೇಷನಲ್ಲಿ ಬೇಕಾದಷ್ಟು ಸಾಫ್ಟ್ವೇರ್ ಟೂಲ್ಸ್ಗಳು, ಪ್ರಾಡಕ್ಟ್ಸ್ ಎಲ್ಲ ಬಂದ್ಬಿಟ್ಟಿದ್ದಾವೆ. ಇವಾಗ ಬರೀ ಪಾಠ ಮಾಡೋದು ಮಾತ್ರ ಅಲ್ಲ, PPT ಹಾಕೊಂಡು ಪ್ರೆಸೆಂಟ್ ಮಾಡೋದಲ್ಲ, ಹುಡುಗನ ಬುದ್ಧಿ ಚಾಕಚಕ್ಯತೆಯನ್ನು ಪರೀಕ್ಷೆ ಮಾಡೋ ಅಂಥ ಸಾಫ್ಟ್ವೇರ್ ಟೂಲ್ಸ್ಗಳೆಲ್ಲ ಬಂದಿದೆ. ಅಂಥ ಸಾಫ್ಟ್ವೇರ್ ಟೂಲ್ಸ್ಗಳನ್ನ ಉಪಯೋಗಿಸ್ಕೊಂಡು ನಾವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕಾಗಿದೆ. ಮೊದಲು ಎಜುಕೇಷನ್ ಸಿಸ್ಟಮ್ ಯಾವ ಥರ ಇತ್ತು ಅಂತಂದರೆ, teacher centric. I have taught, have they learnt ಅನ್ನೋದು ಕ್ವಶನ್ ಮಾರ್ಕು. ಯಾರೋ ಪೇಪರ್ ಸೆಟ್ ಮಾಡೋರು, ಯಾರೋ ಪಾಠ ಮಾಡೋರು, ಯಾರೋ ವ್ಯಾಲ್ಯೂಯೇಷನ್ ಮಾಡೋರು, ಡಿಗ್ರಿ ಎಲ್ಲೋ ಸಿಗ್ತಿತ್ತು. ಆ ಥರ ಸಿಸ್ಟಮಲ್ಲಿ ನಾವೆಲ್ಲ ಬೆಳೆದು ಬಂದಿದ್ದೀವಿ. ಈಗ ಆ ಥರ ಆಗಲ್ಲ. ಒಬ್ಬ ಪ್ರೊಫೆಸರು ಕಂಟಿನ್ಯೂಸ್ ಆಗಿ ಅವರೇ ಸೆಟ್ ಮಾಡಬೇಕು, ಅವರೇ ವ್ಯಾಲ್ಯೂಯೇಟ್ ಮಾಡಬೇಕು, ಅವರೇ ಅವನನ್ನು ಅನಲೈಸ್ ಮಾಡಿ ಒಂದು ಗ್ರೇಡನ್ನು ಕೊಡಬೇಕು. ಒಬ್ಬ ಕಂಟಿನ್ಯೂಸ್ ಆಗಿ ಅವರ ದೃಷ್ಟಿನಲ್ಲೇ ಎಲ್ಲಾನು ಏರ್ಪಾಡು ಮಾಡೋಂಥದ್ದು ಒಂದು ಸಿಸ್ಟಮ್ ಬಂದಿದೆ. ಇದಕ್ಕೆ ಸ್ಟೂಡೆಂಟ್ ಸೆಂಟ್ರಿಕ್ ಸಿಸ್ಟಮ್ ಅಂತ ಹೇಳ್ತೀವಿ ನಾವೆಲ್ಲನೂ. ಈ student centric system outcome based education ಅಂತ ಕಾನ್ಸೆಪ್ಟಲ್ಲಿ ಬರ್ತಾ ಇದೆ. ಈ ಔಟ್ಕಮ್ ಬೇಸ್ಡ್ ಎಜುಕೇಷನಲ್ಲಿ ಪ್ರತಿಯೊಬ್ಬ ಟೀಚರ್ಸ್ ಯಾರು ಕ್ಲಾಸ್ಗೆ ಹೋಗ್ತಾರೆ, ಅವನ ಯಾವ ಬುದ್ಧಿ ಚಾಕಚಕ್ಯತೆಯನ್ನು ನಾನು ನನ್ನ ಪಾಠದ ಮುಖಾಂತರ ಅವನಿಗೆ ಪರಿವರ್ತನೆ ಮಾಡ್ತೀನಿ, ಅಂತ. ಇದಕ್ಕೆ ಬ್ಲೂಮ್ಸ್ ಟ್ಯಾಕ್ಸಾನಮಿ ಅಂತ ಹೇಳ್ತೀವಿ. 6 ಲೆವೆಲ್ಸ್ ಇರುತ್ತೆ. ಲಾಸ್ಟ್ ಲೆವೆಲ್ ಕ್ರಿಯೇಟಿವ್ ಇಂಟೆಲಿಜೆನ್ಸ್ ಅಂತ, ಕ್ರಿಯೇಟಿವ್ ಥಿಂಕಿಂಗ್. ಈಗ 21ನೇ ಶತಮಾನದಲ್ಲಿ ಎಲ್ಲ ಸಾಫ್ಟ್ವೇರ್ ಟೂಲ್ಸ್ಗಳು, ಟೆಕ್ನಾಲಜಿಗಳು, ನಿಮ್ಮ ಸ್ಮಾರ್ಟ್ ಫೋನ್ಸ್ ಎಲ್ಲ ಇರೋದ್ರಿಂದ ಮುಂದೆ ಏನು ನಾನು ಮಾಡ್ಬೋದು, ಯಾಕೆ ಆಲ್ರೆಡಿ ಎಲ್ಲ ಇದೆ, ಈಗ ಮುಂದೆ ಏನು ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಯಾವುದೇ ಎಜುಕೇಷನ್ನು, ಇದು ಆರ್ಟ್ಸ್ ಆಗಲಿ, ಕಾಮರ್ಸ್ ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಮೆಡಿಸಿನ್ ಆಗಲಿ, ನಾವು ಯಾವ ರೀತಿ ಯೋಚನೆಗಳನ್ನು ಮಾಡಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತೀವಿ ಅನ್ನೋದನ್ನು ಈ ವಿಶ್ವವಿದ್ಯಾನಿಲಯಗಳು ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಬಹುತೇಕ ಪ್ರೈವೇಟ್ ಯೂನಿವರ್ಸಿಟೀಸ್ಗಳು ತುಂಬ ದಾಪುಗಾಲು ಹಾಕೊಂಡು ಮುಂದೆ ಹೋಗ್ತಾ ಇದ್ದಾವೆ. ಯಾಕೆ ಅಂತಂತಂದರೆ ನಮಗೆ ಅಲ್ಲಿ ಪ್ರೈವೇಟ್ ಯೂನಿವರ್ಸಿಟೀಸ್ನಲ್ಲಿ ನಾವು ಏನು ಬೇಕಾದ್ರೂ ಮಾಡೋ ಅಂತ ಒಂದು ಅಪಾಯಿಂಟ್ ಮಾಡೋದ ಕಳ್ಳಿ ಅಥವಾ ಒಂದು ಲ್ಯಾಬ್ರೇಟರಿ ಕ್ರಿಯೇಟ್ ಮಾಡೋದಂತ ಕಳ್ಳಿ ನಮಗೆ ಯಾವುದು ಬೈಂಡಿಂಗ್ ಇರೋದಿಲ್ಲ. ಹಾಗಾಗಿ ಈ ದೇಶದಲ್ಲಿ ಇನ್ನು ಮುಂದೆ ಪ್ರೈವೇಟ್ ಯೂನಿವರ್ಸಿಟೀಸ್ಗಳು ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋಂಥದ್ದು ಕಾಲಗಳನ್ನ ನಾವು ನೋಡ್ತೀವಿ. ಈ ನಿಟ್ಟಿನಲ್ಲಿ ಕಿಷ್ಕಿಂದ ಯೂನಿವರ್ಸಿಟಿ ಅಂತ ಅನ್ನೋದು ನಮ್ಮ ಈ ballari ರೀಜನ್ನಲ್ಲಿ ತಗೊಂಡಾಗ ಒಂದು ದೊಡ್ಡ ಯೂನಿವರ್ಸಿಟಿಯಾಗಿ ಮಾರ್ಪಾಡು ಮಾಡಬೇಕು ಅಂತ ನಮ್ಮ ಮ್ಯಾನೇಜ್ಮೆಂಟು, ಟ್ರಸ್ಟಿ ಎಲ್ಲರೂ ಇದು ಅಪೇಕ್ಷೆ ಪಟ್ಟಿದ್ದಾರೆ. ಅದರಂತೆ ನಾವು ಒಂದು ದೊಡ್ಡ ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಈ ಯೋಜನೆಗಳ ಪ್ರಕಾರ ಏನಂತಂದರೆ, ಒಂದು multi disciplinary university. Multi disciplinary ಅಂತಂದರೆ ಎಲ್ಲ ಥರ ಎಜುಕೇಷನ್ಗಳನ್ನು, ಪ್ರೋಗ್ರಾಮ್ಗಳನ್ನು ಕೊಡಬೇಕು. ಲಾ ಇರ್ಬೋದು, ಅಥವಾ ಮೆಡಿಸಿನ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಫಾರ್ಮಸಿ ಇರ್ಬೋದು, ಇಂಜಿನಿಯರಿಂಗ್, ಹ್ಯುಮ್ಯಾನಿಟೀಸ್, ಲಿಬರಲ್ ಆರ್ಟ್ಸ್ ಎಲ್ಲ ಇರ್ಬೋದು. ಈ ಥರದ ಒಂದು ದೊಡ್ಡ ಯೂನಿವರ್ಸಿಟಿನ ಕಾಲಕ್ರಮೇಣ ಒಂದೊಂದನ್ನು ಸೇರಿಸ್ಕೊಂಡು ದೊಡ್ಡ ಯೂನಿವರ್ಸಿಟಿನ ಮಾಡಬೇಕು ಅಂದ್ಕೊಂಡಿದ್ವಿ. ಈಗಾಗಲೇ ನಿಮಗೆ ಹಿಂದೆ ತಿಳಿದಿರ್ಕಂತೆ 50 ಎಕರೆ ಜಾಗದಲ್ಲಿ ಸಿಂದಗೇರಿ ಹತ್ರ ಒಂದು ದೊಡ್ಡ ಕ್ಯಾಂಪಸ್ ಬರ್ತಾ ಇದೆ. ಅದು 5,000 ಚದರ ಮೀಟರ್ ಅಳತೆಯ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಸೊ ಇನ್ನು 1.5 ವರ್ಷದಲ್ಲಿ ಅದೆಲ್ಲ ಕಂಪ್ಲೀಟ್ ಆಗುತ್ತೆ. ಸ್ಟೂಡೆಂಟ್ ಕಮ್ಯುನಿಟೀಸ್, ಹಾಸ್ಟೆಲ್ಗಳು ಆಗ್ತವೆ. ಸೊ ನಾವು ಜುಲೈ 25, 2025 ಒಳಗಡೆ ಹೊಸ ಯೂನಿವರ್ಸಿಟಿಗೆ ಹೋಗ್ತೀವಿ ನಾವಲ್ಲಿ. ಸೊ ಹೊಸ ಯೂನಿವರ್ಸಿಟಿನಲ್ಲಿ ನಾವು ಹೊಸ ಹೊಸ ಪ್ರೋಗ್ರಾಮ್ಗಳನ್ನೆಲ್ಲನೂ ನಾವು ಸೇರಿಸ್ಕೊಂಡು ಈ ಭಾಗದ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅನ್ನೋ ಒಂದು ದೊಡ್ಡ ಉದ್ದೇಶನ ಇಟ್ಕೊಂಡಿದ್ದೀವಿ ನಾವು ಇದರಲ್ಲಿ. ನಮ್ಮಲ್ಲಿ ಏನಂತಂದರೆ, ಈಗ ನಾನು ಸಾಕಷ್ಟು ಹೊರಗಡೆ ದೇಶದಲ್ಲಿ ಕೆಲಸ ಮಾಡಿ, ನಾನು ಹಿಂದೆ ಜಯಚಾಮರಾಜೇಂದ್ರ ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ದೆ. ಸೊ ಎಲ್ಲ ಅನೇಕ ಅನುಭವಗಳನ್ನ ಹೊಂದಿರೋದ್ರಿಂದ ಎಜುಕೇಷನ್ ಯಾವ ರೀತಿ ನೋಡಬೇಕು ಅಂತಂದರೆ, ನಮ್ಮ ಮುಂದಿನ ಜನಾಂಗಕ್ಕೆ ಕ್ಲಾಸ್ ಡೇ 1ಇಂದನೂ ಎಜುಕೇಷನ್ ಅನ್ನೋದು ನಮ್ಮ ಸೊಸೈಟಿಗೆ ನನ್ನನ್ನು ತಯಾರು ಮಾಡುತ್ತೆ ಅನ್ನೋದು ಒಂದು ಉದ್ದೇಶ ಹುಡುಗರುಗಳಿಗೆ ಹೋಗ್ಬೇಕು ಯಾವಾಗಲೂ ವಿದ್ಯಾರ್ಥಿಗಳಿಗೆ. ನಾನು ಎಜುಕೇಷನ್ ಬಂದರೆ ಒಂದು ಪಾಸ್ ಆಗ್ತೀನಿ, ಒಂದು ಸರ್ಟಿಫಿಕೇಟ್ ತಗೋತೀನಿ ಅನ್ನೋದು ಹೋಗಿ ನಾನು ಇಂಡಸ್ಟ್ರಿಗೆ, ಸೊಸೈಟಿಗೆ ಉಪಯೋಗ ಆಗ್ತೀನಿ ಅನ್ನೋದು ಒಂದು ಅವ್ರಿಗೆ ಮನಸ್ಸಿಗೆ ಪರಿವರ್ತನೆ ಮಾಡಬೇಕು. ಇದನ್ನು ಇಂಡಕ್ಷನ್ ಪ್ರೋಗ್ರಾಮಲ್ಲಿ ಮಾಡ್ತೀವಿ. ಇದನ್ನು ಅವ್ರಿಗೆ ಯಾವ ರೀತಿ ನಾಲೆಡ್ಜ್ ಬೇಕು, ಆ ನಾಲೆಡ್ಜು ಜೊತೆಗೆ ಸ್ಕಿಲ್, ಇದು ಹೊರಗಡೆ ದೇಶದಲ್ಲಿ ನಾನು ನೋಡ್ದಂಗೆ ಇತ್ತೀಚೆಗೆ ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್ ಅಂತ ಬಂದಿದೆ. ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್. ಈ ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್ ಅಂತ ಏನಿದೆ ಏನು ಅಂದರೆ, ಗ್ರೂಪ್ ಆಫ್ ಸ್ಟೂಡೆಂಟ್ಸ್ಗಳು ಅವ್ರನ್ನ ಕೊಟ್ಟು ಟೀಚರ್ಗಳು ಏನು ಕ್ಲಾಸಲ್ಲಿ ಪಾಠ ಮಾಡ್ತಾರೆ, ಕ್ಲಾಸಲ್ಲಿ ಪಾಠ ಮಾಡೋದು ಕಡಿಮೆ, ಬಟ್ ಅವ್ರನ್ನ ಎಂಗೇಜ್ ಮಾಡೋದು ಜಾಸ್ತಿ ಅಂತ. Learning inside the class room is minimum, but learning outside the class room is maximum ಅಂತ. ಇದು this the philosophy of learning in all western countries university.
The same thing already in the NEP.
Exactly NEPನಲ್ಲಿ ನಾನು ಇದನ್ನು ಹೇಳ್ತಾ ಇರೋದು ಅದನ್ನು, but implementations
It is already implemented wherever the NEP is implemented.
okay.
In all the sectors, already implemented.
NEP implement ಮಾಡಬೇಕು ಅಂದರೆ ಇದು ಬರ್ತೀನಿ, ಇದನ್ನು NEP implement ಮಾಡಬೇಕು ಅಂತಂದರೆ ನಾವು ಹುಡುಗರನ್ನ ಎಂಗೇಜ್ ಮಾಡಿರಬೇಕು. ಎಂಗೇಜ್ ಮಾಡಿರಬೇಕು ಅಂತಂದರೆ ನಮ್ಮ ಟೀಚರ್ಸ್ಗಳು ನಾಲೆಡ್ಜ್ ಲೆವೆಲ್ಲು ಹೈಯರ್ ಆರ್ಬಿಟಲ್ಲಿ ಇರಬೇಕು. ಅದನ್ನು ಅವ್ರನ್ನ ನಾವು ಯಾವುದೋ ಒಂದು ಲೋವರ್ ಆರ್ಬಿಟಿಂದ ಹೈಯರ್ ಆರ್ಬಿಟಿಗೆ ತಗೊಂಡೋಗ್ಬೇಕು ಅಂದರೆ ನಾವು ಟೀಚರ್ಸ್ಗಳು ಆ ನಾಲೆಡ್ಜಲ್ಲಿ ಪಾಂಡಿತ್ಯವನ್ನು ಹೊಂದಿರಬೇಕು. ಅಂತ ಪಾಂಡಿತ್ಯ ಹೊಂದಿರತಕ್ಕಂಥ ಟೀಚರ್ಸ್ಗಳ ಸಂಖ್ಯೆ ಇವತ್ತಿನ ಕಡಿಮೆ ಇದೆ ಇವತ್ತು. ಹಾಗಾಗಿ NEP ಇದನ್ನು ಇನ್ನೂ ನಾವು ಹೈಯರ್ ಎಜುಕೇಷನ್ ಸೆಕ್ಟರ್ನಲ್ಲಿ IITಗಳು IIScಗಳು ಬಿಟ್ಬಿಟ್ರೆ ಅಲ್ಲಿ ಆ ಕ್ವಾಲಿಟಿ ಎಜುಕೇಷನ್ ಇದೆ. ಯಾಕೆಂದರೆ ಎಲ್ಲ ಬುದ್ಧಿವಂತರು ಬರ್ತಾರೆ, ಪ್ರೊಫೆಸರ್ಸ್ಗಳು ಜೋರಾಗಿರ್ತಾರೆ, ಆ ಥರ ಟ್ರಿಗರಿಂಗ್ ಅಸೈನ್ಮೆಂಟ್ಸ್ ಎಲ್ಲ ಕೊಡ್ತಾರೆ, ಅವರು ಕ್ರಿಯೇಟಿವ್ ಥಿಂಕಿಂಗ್ ಜಾಸ್ತಿ ಮಾಡ್ತಾರೆ. ಬಟ್ ನಮ್ಮಲ್ಲಿ ಇನ್ನೂ ಆ ಕ್ರಿಯೇಟಿವ್ ಥಿಂಕಿಂಗ್ ಅನ್ನೋದನ್ನು ಮಾಡಬೇಕು ಅಂತಂದರೆ ನಮ್ಮ ಫ್ಯಾಕಲ್ಟಿಗಳನ್ನ ಸಾಕಷ್ಟು ತಯಾರು ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ನಮ್ಮ ಕಿಷ್ಕಿಂದ ಯೂನಿವರ್ಸಿಟಿನಲ್ಲಿ ಒಂದು ದೊಡ್ಡ ಪ್ರಾಮುಖ್ಯತೆ ಪ್ರಿಯಾರಿಟಿಗಳು ಕೊಟ್ಟಿದ್ದೀವಿ. ಏನಂದರೆ ಯಾರೇ ಪ್ರೊಫೆಸರ್ಸ್ಗಳನ್ನ ಅಪಾಯಿಂಟ್ ಮಾಡಬೇಕು ಅಂತಂದ್ರೆ ಅವರು ಸಂಶೋಧನೆಯಲ್ಲಿ ನಿರತರಾಗಿರಬೇಕು, ಸಂಶೋಧನೆ ಮುಖಾಂತರ ಹುಡುಗರುಗಳಿಗೂ ಸಂಶೋಧನೆಯಲ್ಲಿ ತೊಡಗಿಸ್ಬೇಕು, ಅದನ್ನು ಪ್ರಾಜೆಕ್ಟ್ಗಳು ಮಾಡಿಸ್ಬೇಕು. ಈ ಥರ ಒಂದು ನಿಟ್ಟಿನಲ್ಲಿ ನಾವು ಅದನ್ನು ಯೋಜನೆಗಳನ್ನ ಹಾಕೊಂಡಿದ್ದೀವಿ. ಅಂದರೆ learning along with research and innovation. Innovation ಅನ್ನೋದು ಯಾರೋ ಇನ್ವೆನ್ಷನ್ ಮಾಡಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ನಮ್ಮ ದೇಶಕ್ಕೆ ಆಗಂತ ಕೆಲವು ಹೊಸ ಹೊಸ ಆವಿಷ್ಕಾರಗಳ ಮುಖಾಂತರ ಪ್ರಾಡಕ್ಟ್ಸ್ಗಳನ್ನ ಡೆವಲಪ್ ಮಾಡಬೇಕು, ಹೊಸ ಐಡಿಯಾಗಳು ಕೊಡಬೇಕು, ಈಗ ಏನು ಸಿಗುತ್ತೆ ಅದರಿಂದ ಮುಂದೆ ಹೋಗಬೇಕು. ಯಾಕೆಂದ್ರೆ ಇನ್ನು 10 ವರ್ಷದಲ್ಲಿ ಯಾವ ರೀತಿ ಎಂಪ್ಲಾಯ್ಮೆಂಟ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. IT ಸೆಕ್ಟರ್ನಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಈಗ ನನ್ನ ಅನಿಸಿಕೆ ವೈಯಕ್ತಿಕವಾಗಿ ಎಂಪ್ಲಾಯ್ಮೆಂಟ್ ಎಲ್ಲೇ ಜಾಸ್ತಿ ಬರಬಹುದು ಅಂತಂದರೆ ಹೆಲ್ತ್ ಸೆಕ್ಟರ್ನಲ್ಲಿ ಬರುತ್ತೆ. ಯಾಕೆಂದರೆ ಪ್ರಿಸಿಷನ್ ಮೆಡಿಸನ್ ಅಂತ ಬಂದಿದೆ. ಪ್ರಿಸಿಷನ್ ಮೆಡಿಸನ್ ಅಂದರೆ ಎಲ್ಲಿ ನಿಮ್ಗೆ ತೊಂದರೆ ಆಗಿದೆ ಆ ಸೆಲ್ಲು ಆ ಟಿಶ್ಯೂಗಳಲ್ಲಿ ಹೋಗಿ ಅಲ್ಲಿ ಮಾತ್ರ ಕರೆಕ್ಟ್ ಮಾಡ್ತಾರೆ. ಈಗ ಮಾತ್ರೆ ತಿನ್ಕೊಂಡು ಬ್ಲಡ್ಡಲ್ಲೆಲ್ಲ ಹೋಗಿ ಆ ಥರದ್ದು ಕಡಿಮೆ ಆಗ್ತವೆ ಹೋಗ್ತಾ ಹೋಗ್ತಾ. ಪ್ರಿಸಿಷನ್ ಸರ್ಜರಿ ಬಂದಿದೆ, ರೋಬೋಟಿಕ್ ಸರ್ಜರಿ ಬಂದಿದೆ. ಇವಕ್ಕೆಲ್ಲಕ್ಕೂ ಒಂದು ಬ್ರಾಂಚ್ ಆಫ್ ಇಂಜಿನಿಯರಿಂಗ್ ಇಂದ ಮಾಡೋಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಬೇಕು. ಹಾಗಾಗಿ ಇವಾಗ ಇವತ್ತಿನ ದಿನ education system multi disciplinary. Even economics ಹೋದವರು engineering, computer science ಜೊತೆ ಪ್ರೋಗ್ರಾಮ್ ಇಟ್ಕೊಂಡು ಅವರು ಹೊಸ ಆವಿಷ್ಕಾರಗಳನ್ನ ಮಾಡೋಂಥ ಕಾಲ ಬಂದಿದೆ. ಇವಾಗ ಒಂದು ಪರ್ಟಿಕ್ಯುಲರ್ ಆಗಿ ನಾನು ಹಿಂಗೆ ಹೋಗ್ತೀನಿ ಅನ್ನೋದು ಕಾಲ ಇವಾಗ ಇಲ್ಲ ಇವಾಗ. ಹಾಗಾಗಿ ಪ್ರತಿಯೊಂದನ್ನು ಆರ್ಟ್ಸ್ ಆಗಲಿ ಕಾಮರ್ಸ್ ಆಗಲಿ ಏನೇ ಹಾಕೊಳ್ಳಿ ಎಲ್ಲರೂ ಜೊತೆಗೂಡಿ ಮಾಡೋ ಅಂಥದ್ದು ಕಾಲ ಬಂದಿದೆ. ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾನಿಲಯಗಳು ಏನಾಗಬೇಕು ಅಂತಂದ್ರೆ ಪ್ರತಿಯೊಂದನ್ನು ಅವರು ಹುಡುಗರುಗಳನ್ನ ಒಂದು ಗ್ರೂಪ್ನ ಇನ್ವಾಲ್ವ್ ಮಾಡಿ ಗ್ರೂಪ್ ಅಸೈನ್ಮೆಂಟ್ಗಳನ್ನ ಕೊಟ್ಟು ಆ ಗ್ರೂಪ್ ಅಸೈನ್ಮೆಂಟ್ ಅನ್ನು ಅವ್ರನ್ನ ಪ್ರೆಸೆಂಟೇಷನ್ ಮಾಡಿ ಹೊಸದೇನು ಮಾಡ್ತೀರಾ ಅಂತ ಹೇಳಿ ಅದನ್ನ ಗ್ರೇಡಿಂಗ್ ಮಾಡಿ ಅವ್ರು ಮಾಡಿಕೊಟ್ರೆ ನಾಳೆ ದಿನ ಅವರು ಏನೇ ಹೊಸ ಹೊಸ ಹುದ್ದೆ ಸೃಷ್ಟಿ ಆದ್ರೂ ಅದನ್ನ ಓದ್ಕೊಂಡು ಅದನ್ನ ಮಾಡ್ಕೊಂಡು ಅವ್ರ ಸ್ಕಿಲ್ ಅನ್ನ ಅಪ್ಲೈ ಮಾಡಂಗೆ ತಯಾರು ಮಾಡಬೇಕು.